ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಈ ದಿನದ ವಿಶೇಷ ಚಿಂತನೆ ವಿವೇಕ ದರ್ಶನ. ವಿವೇಕ ದರ್ಶನ ಈ ಒಂದು ವಿಶೇಷವಾಗಿರತಕ್ಕಂತಹ ಚಿಂತನೆಯಲ್ಲಿ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಮತ್ತೊಮ್ಮೆ ಕೋರ್ತಾ ಇದ್ದೇನೆ. ಕಾರಣ, ಚಿಂತನೆ ಅಂತೂ ಯಾವಾಗಲೂ ಮಾಡ್ತಾನೆ ಇರ್ತೇವೆ, ಒಂದಿಲ್ಲ ಇನ್ನೊಂದು. ಯಾಕೆ ಅಂತಂದರೆ ಮನಸ್ಸಿನ ಕೆಲಸ ಚಿಂತನೆ ಮಾಡೋದು, ಇಲ್ಲ ಚಿಂತೆ ಮಾಡೋದು. ಮನಸ್ಸಿನ ಧರ್ಮನೇ ಸಂಕಲ್ಪ ಮಾಡೋದಿದ್ದಾಗ, ಮನಸ್ಸಿನ ಧರ್ಮವೇ ಸದಾ ಚಿಂತನೆ ಮಾಡೋದಿರುವಾಗ ಆ ಚಿಂತನೆ ಒಳ್ಳೆಯದೋ ಅಥವಾ ಕೆಟ್ಟದ್ದು, ಅದಕ್ಕೆ ಅದರ ಅವಶ್ಯಕತೆ ಇಲ್ಲ. ಅದರ ಧರ್ಮ ಏನು? ಚಿಂತನೆ ಮಾಡೋದು. ಆದರೆ ಬುದ್ಧಿ ನಿನಗಿದ್ದರೆ ಒಳ್ಳೆಯ ಚಿಂತನೆಗೆ ಮನಸ್ಸನ್ನು ಬಳಸಿಕೊ, ಇಲ್ಲ ಬುದ್ಧಿಹೀನನಾಗಿದ್ದರೆ ಕೆಟ್ಟ ಚಿಂತನೆಗಳಲ್ಲಿ ಅದನ್ನು ತೊಡಗಿಸಿಕೊಳ್ಳು. ಬುದ್ಧಿ ಬಲಿಷ್ಠವಾಗಿದ್ದರೆ ಮಾತ್ರ ಮನಸ್ಸು ನಿನಗೆ ಮಣಿದು ನೀನು ಹೇಳಿದಂತೆ ಸತ್ಚಿಂತನೆಗಳಲ್ಲಿ ತೊಡಗಿಕೊಳ್ಳುತ್ತೆ. ಮನಸ್ಸು ಶಕ್ತಿಶಾಲಿಯಾಗಿ ಮನಸ್ಸು ಎಚ್ಚೆ ಅರಿಬಿಟ್ಟು ಇಂದ್ರಿಯಗಳ ಮುಖಾಂತರ ಅದು ಸಾಕಷ್ಟು ಬಲಿತುಕೊಂಡಾದ ಮೇಲೆ ಬುದ್ಧಿ ಶಕ್ತಿಯನ್ನು ಕಳೆದುಕೊಂಡಿದ್ದರೆ ನಿನ್ನ ನಿರ್ಧಾರಗಳೆಲ್ಲವೂ ವಿಫಲವಾಗುತ್ತೆ. ಕಾರಣ, ಆ ಒಂದು ಬುದ್ಧಿಯ ಮಾತನ್ನು ಮನಸ್ಸು ಕೇಳಿಸಿಕೊಳ್ಳುವುದಿಲ್ಲ. ಮನಸ್ಸು ಯಾಕೆ ಕೇಳಿಸಿಕೊಳ್ಳೋದಿಲ್ಲ ಅಂತಂದರೆ ಮನಸ್ಸಿಗಿಂತ ಶಕ್ತಿಶಾಲಿ ಬುದ್ಧಿ ಇರೋದಿಲ್ಲ. ಯಾರು ಶಕ್ತಿಶಾಲಿಗಳೋ ಅವರದ್ದೇ ಅಧಿಕಾರ. ಇದು ಸೃಷ್ಟಿಯ ನಿಯಮ. ಅದಕ್ಕೆ ಮನೋಬಲನೂ ಬೇಕು, ಬುದ್ಧಿಬಲನೂ ಬೇಕು. ಆದರೆ ಮನೋಬಲಕ್ಕಿಂತ ಹೆಚ್ಚಾಗಿ ಬುದ್ಧಿಬಲ ಇರಬೇಕು ಅನ್ನುವಂಥದ್ದು. ಈ ಮನಸ್ಸು ಬುದ್ಧಿ ಅನ್ನೋದು ಎರಡು ಚಕ್ರದಾಗಿ ಕೆಲಸ ಮಾಡುತ್ತೆ. ಅದರಲ್ಲಿ ಶ್ರೇಷ್ಠವಾಗಿ ಕನಿಷ್ಠವಾಗಿ ಅಂತ ಏನೂ ಇಲ್ಲ, ಆದರೆ ಸಮಾನ ಅಂತೂ ಇರಲೇಬೇಕು. ಕನಿಷ್ಠ ಪಕ್ಷ ಸಮಾನ ಇರಬೇಕು, ಇಲ್ಲ ಬುದ್ಧಿಶಕ್ತಿ ಹೆಚ್ಚಾಗಿರಬೇಕು. ಹೊರತಾಗಿ ಬುದ್ಧಿಶಕ್ತಿ ಕಡಿಮೆಯಾಗಿ ಮನೋಶಕ್ತಿ ಹೆಚ್ಚಾಗಿಬಿಡ್ತು ಅಂತಂದರೆ ಸ್ವಲ್ಪ ನಿರ್ಧಾರಗಳು ತಪ್ಪುವ ಚಾನ್ಸಸ್ ಹೆಚ್ಚಾಗಿರುತ್ತೆ. ಮನೋಬಲ ಅಂತಂದರೆ ಅದು ಸಾತ್ವಿಕವಾಗಿಯೂ ಇರಬಹುದು, ನಕಾರಾತ್ಮಕವಾಗಿಯೂ ಬಲಿತವಾಗಿರಬಹುದು. ನಕಾರಾತ್ಮಕವಾಗಿ ಬೆಳೆದಿರತಕ್ಕಂಥ ಮನಸ್ಸು ಅದು ಬೇಕಾದಷ್ಟು ಎಷ್ಟರ ಮಟ್ಟಿಗಿರುತ್ತೆ ಅಂದರೆ ಇಂದ್ರಿಯಗಳನ್ನು ಕೂಡ ತಾನೇ ಹೇಳಿದಂತೆ ಕೇಳಿಸುತ್ತೆ, ಸಂಬಂಧಗಳನ್ನು ಕೂಡ ತಾನು ಹೇಳದಂತೆ ಕೇಳುವಂತೆ ಮಾಡಬೇಕು ಅನ್ನುವಂಥ ಇಚ್ಛೆ ಇಟ್ಕೊಳ್ಳುತ್ತೆ. ಇಡೀ ಜಗತ್ತು ನಾನು ಹೇಳದಂತೆ ನಡಿಬೇಕು ಅನ್ನುವಂಥ ಇಚ್ಛೆ ಇಟ್ಕೊಳ್ಳುತ್ತೆ. ಅಷ್ಟರ ಮಟ್ಟಿಗೆ ಅದು ಸ್ವಾರ್ಥದಲ್ಲಿ ಬರುತ್ತೆ ಮನಸ್ಸು. ಅದು ಸಾತ್ವಿಕವಾದ ಸ್ವಾರ್ಥವಿದ್ದರೆ ಮನಸ್ಸು ವಿಶ್ವ ವಿಶಾಲವಾಗಿದ್ದರೂ ಕೂಡ ಅದು ಒಳ್ಳೆಯದೇ. ಆದರೆ ಮನಸ್ಸಿನಲ್ಲಿ ಸ್ವಾರ್ಥ ತುಂಬಿಕೊಂಡು ನಿಸ್ವಾರ್ಥ ಇಲ್ಲದೆ ಬರೀ ತನಗೋಸ್ಕರ, ತನ್ನವರಿಗೋಸ್ಕರ, ತನ್ನ ಕಲ್ಯಾಣಕ್ಕಾಗಿ, ಒಳಿತಿಗಾಗಿ ಮಾತ್ರ ಏನನ್ನ ಬೇಕಾದರೂ ಮಾಡಿ ಆದರೂ ಸರಿ ನನಗೆ ಬೇಕಂದಿದ್ದನ್ನು ಬೇಕು ಅಂತ ಇಂದ್ರಿಯಗಳ ಮೇಲೆ ಒತ್ತಡ ಹಾಕುವಷ್ಟು ಬಲಶಾಲಿ ಆಗಿತ್ತು ಅಂತಂದರೆ ಅದು ಮನೋಬಲ, ಅದು ದೌರ್ಬಲ್ಯವಾಗಿ ಪರಿವರ್ತನೆ ಆಗುತ್ತೆ. ಆಗ ಬುದ್ಧಿಯು ಕೂಡ ಏನಾಗುತ್ತೆ, ಬಲಹೀನದಲ್ಲಿ ಬಂದುಬಿಡುತ್ತೆ. ಅದಕ್ಕೆ ಬುದ್ಧಿ ಬಲಹೀನ ಆಗಬಾರ್ದು ಅಂದರೆ, ಬುದ್ಧಿ ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ವಿದ್ಯೆ ಚೆನ್ನಾಗಿ ಇರಬೇಕಾಗತ್ತೆ. ವಿದ್ಯೆ ಚೆನ್ನಾಗಿ ಇದ್ದಾಗ ವಿದ್ಯೆಯಲ್ಲಿ ಕಲಿಯುವಂಥ ಶಕ್ತಿಶಾಲಿ ಅಕ್ಷರಗಳು, ವಾಕ್ಯಗಳು, ಚಿಂತನೆಗಳು ಶಕ್ತಿಶಾಲಿಯಾಗಿದ್ದರೆ ವಿದ್ಯೆ ಚೆನ್ನಾಗಿರುತ್ತೆ. ವಿದ್ಯೆ ಶ್ರೇಷ್ಠವಾಗಿರೋದಿದ್ದರೆ ಬುದ್ಧಿ ಶ್ರೇಷ್ಠವಾಗುತ್ತೆ. ಬುದ್ಧಿ ಶ್ರೇಷ್ಠವಾದರೆ ನಿರ್ಧಾರಗಳು ಶ್ರೇಷ್ಠವಾಗುತ್ತೆ. ನಿರ್ಧಾರಗಳು ಸರಿಯಾಗಿದ್ದು ಮನಸ್ಸು ಅದಕ್ಕೆ ತಕ್ಕಂತೆ ಮಣಿಯುವಂಥ ರೀತಿಯಲ್ಲಿ ಇದು ಒಂದಷ್ಟು ಹದಕ್ಕೆ ಬಂದಿದ್ದರೆ, ಇದು ಒಂದಿಷ್ಟು ಹೊಡೆತಗಳಿಂದ, ಪೆಟ್ಟುಗಳಿಂದ, ಚಿಂತನೆಗಳಿಂದ ಒಂದಷ್ಟು ಮೃದುವಾಗಿದ್ದರೆ, ಫ್ಲೆಕ್ಸಿಬಲ್ ಇದ್ದರೆ, ಆ ಬುದ್ಧಿ ಹೇಳಿದಂಥ ಎಲ್ಲ ನಿರ್ಧಾರಗಳನ್ನು ಅಚ್ಚುಕಟ್ಟಾಗಿ ಪಾಲನೆ ಮಾಡಲಿಕ್ಕೆ ಹಾಜಿ ಪಾರ್ಟ್ ಮಾಡ್ತಾ ಇದ್ದಿದ್ದರೆ ಎಲ್ಲ ಇಂದ್ರಿಯಗಳು ಕೂಡ ಇವತ್ತು ಕಣ್ಣಿಗೆ ಬೇಕಾದದ್ದನ್ನೇ ತೋರಿಸ್ತಾ ಇತ್ತು, ಕಿವಿಗೆ ಬೇಕಾದದ್ದನ್ನೇ ಒಳ್ಳೆಯದನ್ನು ಕೇಳಿಸ್ತಾ ಇತ್ತು, ಹೃದಯ ಒಳ್ಳೆಯ ಆಲೋಚನೆಗಳನ್ನೇ ಮಾಡಿಸ್ತಿತ್ತು. ಈ ಒಂದು ಸೀಕ್ರೆಟ್ ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ ನಾವು ಬರೀ ಹೊರಗಿನ ಅಕ್ಷರ ಜ್ಞಾನವನ್ನು ಮಾತ್ರ ಕೊಡ್ತಾ ಇದ್ದೇವೆ. ಅದು ಬುದ್ಧಿಯನ್ನು ಬೆಳೆಸ್ತಾ ಇದೆ, ವಿದ್ಯೆಯನ್ನು ಜಾಸ್ತಿ ಆಗ್ತದೆ. ಇವತ್ತು ಎಲ್ಲರೂ ಕೂಡ ಆಶೀರ್ವಾದ ಮಾಡ್ತಾರೆ, ವಿದ್ಯಾವಂತನಾಗು ಬುದ್ಧಿವಂತನಾಗು. ಇದು ಎಲ್ಲರ ಬಾಯಿಯಲ್ಲೇ ಕೇಳ್ತೇವೆ ನಾವು. ಇವತ್ತು ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ತಂದೆ ತಾಯಿ ಇಚ್ಛೆ ಪಡೋದೇನಿದೆ ಹೇಳಿ, ಸತ್ಯವಾಗಿ ಹೃದಯದ ಮೇಲೆ ಕೈ ಇಟ್ಟುಕೊಂಡು ಹೇಳಿ, ನನ್ನ ಮಗ ವಿದ್ಯಾವಂತನಾಗಲಿ, ಬುದ್ಧಿವಂತನಾಗಲಿ, ಒಳ್ಳೆ ಹಣವಂತನಾಗಲಿ. ಹಣ ಒಂದಿದ್ದರೆ ಜಗತ್ತಿನಲ್ಲಿ ಎಲ್ಲವನ್ನ ಕೊಂಡುಕೊಳ್ಳುವ ತಾಕತ್ತು, ಮರ್ಯಾದೆ, ಗೌರವ, ಅಧಿಕಾರ ಎಲ್ಲವೂ ಪ್ರಾಪ್ತಿಯ ಸೀಕ್ರೆಟ್ ಆ ಒಂದು ವಿದ್ಯೆಯಲ್ಲಿ ಇರುತ್ತೆ, ಹುದ್ದೆಯಲ್ಲಿ ಇರುತ್ತೆ ಅನ್ನುವ ಕಾರಣಕ್ಕಾಗಿ ಬುದ್ಧಿಯಲ್ಲಿ ತುಂಬಿ ಬರೀ ಅಕ್ಷರ ಜ್ಞಾನಕ್ಕೆ ಇವತ್ತು ಬೆಲೆ ಕೊಟ್ಟಿರೋದ್ರಿಂದ ಪ್ರಪಂಚ ಈ ಮಟ್ಟಿಗಾಗಿರೋದು. ಮತ್ತು ಹೇಳ್ತೇವೆ ನಾವು, ಪ್ರಪಂಚ ಉದ್ಧಾರ ಆಗಬೇಕು, ಪ್ರಪಂಚ ಬಹಳ ಕೆಟ್ಟೋಯಿತು, ಕಾಲ ಕೆಟ್ಟೋಗ್ಬಿಡ್ತು, ಜನ ಕೆಟ್ಟೋಗ್ಬಿಟ್ರು, ಇಂದಿನ ಹುಡುಗರು ಕೆಟ್ಟೋಗ್ಬಿಟ್ರು. ಅರೆ, ನೀವು ಯಾವತ್ತಾದರೂ ಕೂಡ ಬರೀ ವಿದ್ಯಾವಂತನಾಗಲಿ ಬುದ್ಧಿವಂತನಾಗಲಿ ಅಂತ ಆಶೀರ್ವಾದ ಮಾಡುವ ಜೊತೆಗೆ ಗುಣವಂತನಾಗಲಿ ಹೃದಯವಂತನಾಗಲಿ ಅಂತ ಆಶೀರ್ವಾದ ಮಾಡಿದ್ದೇ ಆಗಿದ್ದರೆ ಇವತ್ತು ಬಹುಶಃ ಒಂದು ಮನೆನಾದರೂ ಉದ್ಧಾರ ಆಗ್ತಿತ್ತು. ಜಗತ್ತು ಉದ್ಧಾರ ಆಗಿಲ್ಲ ಅಂದ್ರೂ ಪರವಾಗಿಲ್ಲ. ಆದರೆ ನೀವು ಮನೆ ಉದ್ಧಾರದ ಬಗ್ಗೆನೇ ಯೋಚನೆ ಮಾಡ್ತಿಲ್ಲ. ಮನೆಯಲ್ಲಿ ಮಗ ಹೃದಯವಂತನಾಗಿದ್ದರೆ, ಗುಣವಂತನಾಗಿದ್ದರೆ ನಿನ್ನ ದಡ್ಡ ಅಂತ ಇವತ್ತೆಲ್ಲರೂ ನಾವು ಪಕ್ಕ ಕರಿತಾ ಇದ್ದಾರೆ. ಯಾಕೆ? ಹೃದಯವಂತನಾಗಲಿ ಗುಣವಂತನಾಗಲಿ ಅವನಿಗೆ ಸುಳ್ಳು, ಮೋಸ, ವಂಚನೆ ಗೊತ್ತಾಗೋದಿಲ್ಲ, ಬರೋದಿಲ್ಲ, ಆ್ಯಕ್ಟಿಂಗ್ ಬರೋದಿಲ್ಲ. ಆ ಸುಳ್ಳು, ಮೋಸ, ವಂಚನೆ, ಆ್ಯಕ್ಟಿಂಗ್ ಮಾಡೋಕ್ಕೆ ಬರದೇ ಇರೋವನು ಇವತ್ತು ನಾಲಾಯಕ್ ದಡ್ಡ ಆಗ್ಬಿಡ್ತಾನೆ, ಬುದ್ಧಿವಂತನ ಅನಿಸ್ಕೊಳ್ಳೋದಿಲ್ಲ. ಯಾರು ಬುದ್ಧಿವಂತ ಅನಿಸ್ಕೊಳ್ತಾನೆ ಅಂತಂದರೆ ಒಂದಷ್ಟು ಸುಳ್ಳು ಹೇಳಕ್ಕೆ ಬರಬೇಕು, ಮೋಸ ಮಾಡೋಕ್ಕೆ ಬರಬೇಕು, ಒಂದಷ್ಟು ಜಗತ್ತಿನಲ್ಲಿ ಏನಾದರೂ ಮಾಡಿ ಹಣಗಳನ್ನು ಜೇಬು ತುಂಬಿಸ್ಕೊಳ್ಳೋದಕ್ಕೆ ಬರಬೇಕು, ಅವನು ಭಾರಿ ಬುದ್ಧಿವಂತ ಅಂತ ಇವತ್ತೆಲ್ಲರ ಮುಂದೆ ಪ್ರದರ್ಶನಕ್ಕೆ ಇಡ್ತಾರೆ ಅವನನ್ನು.
ಮನೆ ಉದ್ಧಾರ ಆಗಬೇಕು ಅನ್ನೋದು ಎಲ್ರಿಗೂ ಲಕ್ಷ್ಯ ಇದೆ ಹೊರತಾಗಿ ಮನೆ ಉದ್ಧಾರಕ್ಕೆ ಮಗ ಬೇಕು ಅನ್ನುವಂಥ ಲಕ್ಷ್ಯ ಇಲ್ಲ. ಮತ್ತು ಒಂದು ಮನೆಯೇ ಉದ್ಧಾರ ಮಾಡಲಿಕ್ಕೆ ಒಬ್ಬ ಒಳ್ಳೆಯ ಮಗ ಬೇಕಿಲ್ಲ ನಿಮಗೆ ಅಂತಂದರೆ ಜಗತ್ತು ಉದ್ಧಾರ ಆಗಬೇಕು ಅಂದರೆ ಹೇಗಾಗತ್ತೆ? ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ಇಲ್ಲಿ ಚಿಂತನೆಯನ್ನು ನಾವು ಚೇಂಜ್ ಮಾಡಬೇಕಾಗಿರೋದು. ಬರೀ ಹಣವಂತ ಆಗಬೇಕು, ಬುದ್ಧಿವಂತ ಆಗಬೇಕು, ವಿದ್ಯಾವಂತನಾಗಬೇಕು ಅನ್ನುವಂಥ ಮೊನೆ ಮೈಂಡಿಂದ ನೀವು ನೋಡಿ ಜಗತ್ತನ್ನು ಮೆಚ್ಚಿಸೋದಕ್ಕೆ ನೀವು ಬದುಕನ್ನು ಕಟ್ಟಿಕೊಂಡು ಒಂದು ನಾಲ್ಕು ದಿನ ಶೋ ಮಾಡಿ ಒಂದು ದಿನ ಸತ್ತು ಹೋಗ್ತೀರಿ ಅಷ್ಟೇ. ಆದರೆ ಇದು ನೀವು ಮಾಡುವ ಪಾಪ ಕಾರ್ಯ ಅಂತ ಹೇಳ್ತಾರೆ ವಿವೇಕಾನಂದರು. ಯಾಕೆ ಅಂತಂದರೆ ಇಡೀ ಜಗತ್ತಿಗೆ ನೀವು ಜನ್ಮ ಕೊಟ್ಟಿರುವ ಮಕ್ಕಳನ್ನು ಜಗತ್ತಿಗೆ ಎರಡು ನಕ್ಷತ್ರಗಳನ್ನಾಗಿ ಮಾಡುವ ತಾಕತ್ತು ನಿಮಗಿತ್ತು, ಅವಕಾಶ ನಿಮ್ಮ ಮುಂದೆ ಇತ್ತು. ಆದರೆ ನೀವು ಯಾವ ಭಾವನೆಗಳಿಂದ ಅವರನ್ನು ಬೆಳೆಸ್ತೀರೋ, ಯಾವ ಇಚ್ಛೆಗಳನ್ನ ಇಟ್ಟುಕೊಂಡು ಅವರಿಗೆ ಆಶೀರ್ವಾದ ಮಾಡ್ತಾರೆಯೋ ಅದೇ ತರಹ ಅವರ ದಿಕ್ಕು ದಶೆಗಳು ಕೂಡ ಹೋಗ್ತಾ ಇರುತ್ತೆ. ಸಂಸ್ಕಾರದಂತೆಯೇ ಸಂಸಾರ ಇರುತ್ತೆ. ಹಾಗಾಗಿ ಸಂಸ್ಕಾರದಲ್ಲಿ ನೀವು ಏನನ್ನು ತುಂಬಿಸಿದ್ರಿ ಅದು ಇವತ್ತು ಪ್ರತ್ಯಕ್ಷವಾಗಿ ಜಗತ್ತಿನಲ್ಲಿ ಕಾಣಿಸಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ತಂದೆ ತಾಯಿಗಳು ಈ ಜಗತ್ತಿನ ಉದ್ಧಾರವೂ ಮಾಡಬಹುದು, ಪ್ರಪಂಚವನ್ನು ಹಾಳು ಮಾಡಬಹುದು ಹೊರತಾಗಿ ಮಕ್ಕಳಿಂದ ಅಲ್ಲ. ಅದಕ್ಕೆ ನೀವು ಶ್ರೇಷ್ಠ ಪೋಷಕರಾದರೆ, ಒಬ್ಬ ಸನ್ಯಾಸಿ ಜಗತ್ತಿಗೆ ನಿಮಿತ್ತ ಆದರೆ ಅದಕ್ಕೆ ಅವನ ತಂದೆ ತಾಯಿಯ ಕೊಡುಗೆ ಇದ್ದೇ ಇರುತ್ತೆ. ಸನ್ಯಾಸಿ ಮಾಡಿರುವ ಕಾರ್ಯ ಶ್ರೇಷ್ಠ ಎಷ್ಟೋ, ಆ ಸನ್ಯಾಸಿಯನ್ನು ತಯಾರು ಮಾಡಿರ್ತಕ್ಕಂಥ ಕಾರ್ಯ ಆ ತಂದೆ ತಾಯಿದು ಜಾಸ್ತಿ ಇರುತ್ತೆ ಅನ್ನೋದು ಎಲ್ಲರೂ ಮರಿತೀವಿ ನಾವು. ಇದು ದೌರ್ಭಾಗ್ಯ. ಆ ಸನ್ಯಾಸಿ ಅಂತ ಮಗನನ್ನು ಕೊಡಬೇಕು, ತ್ಯಾಗಿ ತಪಸ್ವಿಯನ್ನು ಕೊಡಬೇಕು, ಒಬ್ಬ ಶರಣನನ್ನು ಕೊಡಬೇಕು, ಒಬ್ಬ ವೈರಾಗಿಯನ್ನು ಕೊಡಬೇಕು, ಒಬ್ಬ ಅಕ್ಕ ಮಹಾದೇವಿ, BASAVANNA, ಅಲ್ಲಮಪ್ರಭು, ವಿವೇಕಾನಂದ, ಸಿದ್ಧಾರೂಢರಂಥವರನ್ನು ಕೊಡಬೇಕು ಅಂದರೆ, ಶರೀಫ್ರಂಥವರನ್ನು ಕೊಡಬೇಕು ಅಂದರೆ, ಕಬೀರ್ದಾಸರಂಥವರನ್ನು ಕೊಡಬೇಕು ಅಂದರೆ ಆ ಜಗತ್ತಿನಲ್ಲಿ ಆ ತಂದೆ ತಾಯಿಗಳ ತ್ಯಾಗ, ಪರಿಶ್ರಮ, ಸಂಸ್ಕಾರವೇ ಅದರ ಮೇಲೆ ಪ್ರಭಾವ ಇರುತ್ತೆ. ಆದರೆ ಎಲ್ಲ ಇವರೇ ಮಾಡಿದರು ಅಂತ ಬರೀ ಇವರನ್ನಷ್ಟೇ ನಾವು ನೋಡ್ತಿದ್ದೀವಿ ಹೊರತಾಗಿ ಅದರ ಹಿಂದಿನ ಸಂಸಾರಸ್ಥರ, ಗೃಹಸ್ಥರ, ತಂದೆ ತಾಯಿಗಳ ಒಂದು ಚಾರಿತ್ರ್ಯವು ಕೂಡ ಅದರ ಮೇಲೆ ಡಿಪೆಂಡ್ ಆಗಿತ್ತು ಅನ್ನೋದನ್ನು ನಾವು ಮರೆತು ಬಿಟ್ಟಿರೋದೇ ಇವತ್ತು ಭವಿಷ್ಯ ಇಷ್ಟೊಂದು ಜಗತ್ತಿನಲ್ಲಿ ಧರ್ಮಾತ್ಮರು ಮಹಾತ್ಮರು ಬಂದು ಹೋದ ಮೇಲೂ ಕೂಡ ಸಂಸಾರಗಳು ಇನ್ನೂ ಹಾಳಾಗಿರೋದಕ್ಕೆ ಪ್ರತ್ಯಕ್ಷ ಉದಾಹರಣೆ ಅಂತ ನಾವೆಲ್ಲರೂ ಸ್ವೀಕಾರ ಮಾಡಬೇಕಾದ ಸತ್ಯ ಇದು. ಕಹಿ ಸತ್ಯ ಆದರೂ ನಾವು ಒಪ್ಕೊಳ್ಬೇಕು. ಯಾಕೆ ಅಂದರೆ ಇನ್ನು ಮುಂದಾದರೂ ಪರಿವರ್ತನೆ ಮಾಡಿಕೊಳ್ಬೇಕು. ಪ್ರಪಂಚವನ್ನು ಪರಿವರ್ತನೆ ಮಾಡಬೇಕು ಅನ್ನುವವನು ಮೊದಲು ತನ್ನನ್ನು ತಾನು ಪರಿವರ್ತನೆ ಮಾಡಿಕೊಳ್ಳೋದಕ್ಕೆ ಸಫಲನಾಗಿರಬೇಕು, ಸಬಲನಾಗಿರಬೇಕು, ಆಸಕ್ತನಾಗಿರಬೇಕು ಅಂತ ಹೇಳ್ತಾರೆ ವಿವೇಕಾನಂದರು. ಅಂದರೆ ಮೊದಲು ನನ್ನ ಮನೆಯ ಕಲ್ಯಾಣ ಮಾಡಿಕೊಳ್ಳೋದು ನನ್ನ ಕೈಯಲ್ಲಿದೆ, ನನ್ನ ಮನೆ ಚೆನ್ನಾಗಿ ನಡೆದ ಮೇಲೆ ಪಕ್ಕದ ಮನೆ ನೋಡೋಣ, ಆದರೆ ನನ್ನ ಮನೆ ಬಗ್ಗೆ ನನಗೆ ಗಮನ ಬೇಡ. ಆದರೆ ಮಾತಾಡಲಿಕ್ಕೆ ಜಗತ್ತನ್ನೇ ತಗೊಳ್ತೇವೆ ನಾವು. ಜಗತ್ತಂಗಾಯಿತು, ಇಲ್ಲಿಂಗಾಯಿತು, ಅಲ್ಲಂಗಾಯಿತು, ಅವ್ರಿಂಗಾದರು ಇವ್ರಿಂಗಾದರು, ನಾನು ಹೆಂಗಾಗಿದ್ದೀನಿ, ನನ್ನ ಮನೆ ಹೆಂಗಿದೆ, ನನ್ನ ಸಂಸಾರ ಹೆಂಗಿದೆ, ನನ್ನ ಸಂಸ್ಕಾರ ಹೆಂಗಿದೆ, ಇದ್ರ ಕಡೆಗೆ ಯಾರಿಗೂ ಗಮನ ಬೇಡ. ಬೇರೆಯವ್ರ ಕಡೆಗೆ ಬೆರಳು ಮಾಡಲಿಕ್ಕೆ ಹೇಳಲಿಕ್ಕೆ ಮಾತ್ರ ಇವರು ಬೇಕು ಇವರು ಬೇಕು. ಸನ್ಯಾಸಿಗಳನ್ನು ಬಿಡಲ್ಲ, ಮಹಾತ್ಮರನ್ನು ಬಿಡಲ್ಲ, ಯಾರನ್ನು ಬಿಡಲ್ಲ. ಮಾತಲ್ಲಿ ನಾವು ಭಾರೀ ದೊಡ್ಡವರಂತ ತೋರಿಸ್ಕೊಂಡು ಶೋ ಕೊಟ್ಟು ಕೊಟ್ಟೆ ಪರಿಸ್ಥಿತಿ ಇಲ್ಲಿಗೆ ಬಂದಿರೋದು. ಅದಕ್ಕೆ ಇನ್ನು ಮುಂದಾದರೂ ಕೂಡ ವಿವೇಕಾನಂದರ ಚಿಂತನೆ, ಶರಣರ ಚಿಂತನೆ, ಆರೂಢರ ಚಿಂತನೆಗಳನ್ನು ಅಳವಡಿಸಿಕೊಂಡು ಸತ್ಯ ಪ್ರಾಮಾಣಿಕತೆಯಿಂದ ಬದುಕಬೇಕು ಅಂದರೆ ಪ್ರತಿಯೊಬ್ಬ ಮನೆ ಮನೆಯಲ್ಲೂ ಕೂಡ ಒಬ್ಬ ಆರೂಢನನ್ನು, ಮನೆ ಮನೆಯಲ್ಲೂ ಕೂಡ ಒಬ್ಬ ಶರಣನನ್ನು, ಮನೆ ಮನೆಯಲ್ಲೂ ಕೂಡ ಒಬ್ಬ ವಿವೇಕಾನಂದರನ್ನು ತಯಾರು ಮಾಡುವ ತಾಕತ್ತಿರೋದು ಮಠಗಳಿಗಲ್ಲ, ಮನೆಗಳಿಗೆ ಮಾತ್ರ. ಮನೆಗಳಲ್ಲಿ ಕೊಟ್ಟ ಸಂಸ್ಕಾರಕ್ಕೆ ಒಂದಷ್ಟು ಅವರು ಫಿನಿಶಿಂಗ್ ಮಾಡೋರೇ ಹೊರತಾಗಿ ಮೂರ್ತಿ ಕೆತ್ತವರು ಇವರು, ಆ ಮೂರ್ತಿಗೆ ಒಳಪನ್ನು ಕೊಡುವವರಷ್ಟೇ ಅವರು ಹೊರತಾಗಿ ಅದು ಮೂಲ ನಡೆಯಬೇಕಾಗಿರುವ ಕಾರ್ಯ ಮನೆಯಲ್ಲಿ, ಸಂಸಾರದಲ್ಲಿ, ಗೃಹಸ್ಥ ಮನೆಯಲ್ಲಿ. ಆ ಸಂಸ್ಕಾರ ಹುಟ್ಟಿನಿಂದ ನೀವು ವಾತಾವರಣದಿಂದ, ನೀವು ಮಾತಿನಿಂದ, ಒಂದು ಚಿಂತನೆಯಿಂದ ಕೊಡಬೇಕೇ ಹೊರತಾಗಿ ಅದು ಬಲಿತ ಮೇಲೆ ಅಲ್ಲ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಹೇಳ್ತಾರೆ ಅಂದ ಮೇಲೆ ಯಾವಾಗ ತಿದ್ದಬೇಕೋ ಆಗ ತಂದೆ ತಾಯಿಗಳ ಕೈಯಲ್ಲೇ ಇರುತ್ತೆ ಅದು, ಅಲ್ಲೇ ತಿದ್ದಬೇಕು ನಾವು. ಬಲೆ ಆಮೇಲೆ ಗುರುಗಳು ಯಾರು ಬೇಕಾದರೂ ಆಗ್ಬೋದು, ದೀಕ್ಷೆ ಯಾರು ಬೇಕಾದರೂ ಕೊಡ್ಬೋದು, ಯಾರು ಸಾಕ್ಷಾತ್ಕಾರ ಬೇಕಾದರೂ ಮಾಡ್ಕೊಳ್ಬೋದು, ಆಮೇಲೆ ಅವ್ರ ಹೆಸರುಗಳು ಸಾವಿರ ಬರ್ಬೋದು. ಆದರೆ ಮೂಲ ಬೀಜ, ಮೂಲ ಕಾರಣ ಸಂಸ್ಕಾರಕ್ಕೆ ಯಾರು ತಂದೆ ತಾಯಿಯೇ ಇರ್ತಾರೆ ಅನ್ನೋ ಸತ್ಯವನ್ನು ನಾವು ಅರಿತುಕೊಳ್ಬೇಕಾಗತ್ತೆ. ಹಾಗಾಗಿ ಮಕ್ಕಳ ಜೀವನ ಹಾಳಾಗಿದೆ ಅಂದರೆ ಅದರಲ್ಲಿ ನೈಂಟಿ ಪರ್ಸೆಂಟ್ ತಂದೆ ತಾಯಿದ್ದೇ ಕಾರಣ ಇರುತ್ತೆ ಅನ್ನುವಂಥದ್ದೊಂದು ಸತ್ಯವನ್ನು ಎಲ್ಲಿಯ ತನಕ ನಮ್ಮ ಜಗತ್ತು ಸ್ವೀಕಾರ ಮಾಡೋದಿಲ್ವೋ ಅಲ್ಲಿಯ ತನಕನೂ ಕೂಡ ಪ್ರಪಂಚ ಪರಿವರ್ತನೆ ಆಗೋದಿಲ್ಲ ಅಂತ ವಿವೇಕಾನಂದರು ಖಡಾಖಂಡಿತವಾಗಿ ಅವರು ಹೇಳ್ತಾ ಬರ್ತಾರೆ. ಯಾಕಂದರೆ ಜೀವನದ ಕಠಿಣ ಸತ್ಯ ಇರೋದು ಧೈರ್ಯವಾಗಿ ಎದುರಿಸಿ ಅಭೇದ್ಯವಾದ ಕೋಟೆನೇ ಇರಬಹುದು. ಇದು ಜೀವನ ಒಂದು ಕಠಿಣ ಸತ್ಯ ಅಂತ ಹೇಳ್ತಾರೆ ವಿವೇಕಾನಂದರು. ಯಾರಿಗೆ? ಸತ್ಯ ಪ್ರಾಮಾಣಿಕತೆಯಿಂದ ಬದುಕುವವರಿಗೆ ಕಠಿಣ ಸತ್ಯ ಇದು ಜೀವನ. ಆದರೆ ಅದು ಅಭೇದ್ಯ ಕೋಟೆ, ಯಾರೂ ಭೇದಿಸ್ಲಿಕ್ಕೆ ಸಾಧ್ಯ ಇರಲ್ಲ. ಆದರೆ ವಿವೇಕಾನಂದರು ಹೇಳ್ತಾರೆ ಆತ್ಮ ಶಕ್ತಿಶಾಲಿಯಾಗಿದೆ ಅದಕ್ಕಿಂತಲೂ ಅಂತ. ಆ ಕೋಟೆಗಿಂತಲೂ ಕೂಡ ಆತ್ಮಶಕ್ತಿಶಾಲಿ ಇರೋದ್ರಿಂದ ಆ ಅಭೇದ್ಯ ಕೋಟೆಯನ್ನು ಕೂಡ ಎದುರಿಸಿ ಜೀವನದಲ್ಲಿ ಒಂದು ಸಕ್ಸಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ, ಸಫಲತೆಯನ್ನು ಹೊಂದಿ ಸಾಕ್ಷಾತ್ಕಾರದ ಅನುಭೂತಿಗೆ ಸಾಧ್ಯತೆ ಇದೆ. ಆದರೆ ಒಳಗಿರುವ ಆತ್ಮವನ್ನು ಬಡಿದೇಳಿಸಬೇಕು, ಎಬ್ಬಿಸಬೇಕು, ಎಚ್ಚರಿಸಬೇಕು ಅನ್ನುವ ಒಂದು ಅವರ ನೇರಾನೇರ ದೃಷ್ಟಿ ಏನು ಅಂದರೆ ಆತ್ಮಕ್ಕೆ ಮಾತ್ರ. ಅವರು ಶರೀರದ ಬಗ್ಗೆ ಗಮನ ಕೊಡ್ತಾ ಇರಲಿಲ್ಲ. ಅಥವಾ ಶರೀರಕ್ಕಾಗಿ ಒಂದಷ್ಟು ದಷ್ಟಪುಷ್ಟ ಇಟ್ಕೊಳ್ರಿ ಸಾಕು, ಒಂದಷ್ಟು ಶಕ್ತಿಯುತವಾಗಿ ಮಾಡ್ಕೊಳ್ರಿ ಸಾಕು, ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ರಿ ಸಾಕು, ಒಂದಷ್ಟು ಶಿಸ್ತು ನಿಯಮಗಳನ್ನು ಅಳವಡಿಸಿಕೊಳ್ಳಿ ಸಾಕು. ಯಾಕಂದ್ರೆ ಆದರ್ಶವಿಲ್ಲದ ಜೀವನ ಏನನ್ನೂ ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದರ್ಶವಿಲ್ಲದೆ ಇದ್ದರೆ ಆ ಜೀವನದಲ್ಲಿ ಏನೂ ಕೂಡ ನಿರೀಕ್ಷಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದರೆ ಆದರ್ಶ ಜೀವನ ಮಾಡುವಂಥ ವ್ಯಕ್ತಿ ಒಂದು ಜೀವನದಲ್ಲಿ ಸಾವಿರ ತಪ್ಪು ಮಾಡಿದರೆ, ಆದರ್ಶ ಇಲ್ಲದೆ ಇರುವಂಥ ವ್ಯಕ್ತಿ ಐವತ್ತು ಸಾವಿರ ತಪ್ಪುಗಳನ್ನು ಮಾಡ್ತಾನೆ ಅಂತ ಹೇಳ್ತಾರೆ. ಸಾಧಕರಂದ ತಕ್ಷಣ ಅವರಲ್ಲಿ ಏನೂ ತಪ್ಪು ಇರೋದಿಲ್ಲ, ಬಿಳಿ ಬಟ್ಟೆ ಹಾಕ್ಕೊಂಡ ತಕ್ಷಣವೇ ಏನೂ ಕಪ್ಪು ಚುಕ್ಕೆ ಇಲ್ಲ ಅಂತಲ್ಲ, ಇರುತ್ತೆ, ಆದರೆ ಅಷ್ಟಿರೋದಿಲ್ಲ. ಅದಕ್ಕೆ ಅದು ಬಿಳಿ ಅಂತ ಕಾಣಿಸೋದು. ಆದರೆ ಅಲ್ಲೊಂದು ಇಲ್ಲೊಂದು ಕಾಣಿಸಿದ್ರೂ ಕೂಡ ಸಹಿಸೋಕ್ಕಾಗೋದಿಲ್ಲ. ಕಪ್ಪು ಬಟ್ಟೆಯ ಮೇಲೆ ಸಾವಿರ ಚುಕ್ಕೆಗಳನ್ನು ಸಹಿಸಿಕೊಳ್ಳಬಹುದು, ನೋಡ್ಬೋದು, ಆದರೆ ಬಿಳಿ ಬಟ್ಟೆ ಮೇಲೆ ಇರುವ ನಾಲ್ಕು ಚುಕ್ಕೆಗಳನ್ನು ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಹೇಗೋ ಹಾಗೆ ಒಳ್ಳೆಯವರಿಗೆ ಯಾಕೆ ಆರೋಪಗಳು, ವಿಘ್ನಗಳು ಅಂತಂದರೆ ಅವರಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಸಣ್ಣ ಬಲಹೀನತೆಗಳು ಕೂಡ ಜಗತ್ತಿಗೆ ದೊಡ್ಡದಾಗಿ ಪ್ರತ್ಯಕ್ಷವಾಗಿ ಕಾಣಿಸುತ್ತೆ. ಯಾಕಂದರೆ ಅವರ ಹೃದಯ ಪಾರದರ್ಶಕವಾಗಿರುತ್ತೆ, ಅವರ ಬುದ್ಧಿ, ಕಣ್ಣುಗಳು, ಮುಖಚರ್ಯ ತೀಕ್ಷ್ಣವಾಗಿರೋದ್ರಿಂದ ಸ್ಪಷ್ಟವಾಗಿ ಒಳಗಡೆ ಇರ್ತಕ್ಕಂಥ ಬಲಹೀನತೆಗಳು ಕಾಣಿಸುವಾಗ ಸ್ವಲ್ಪ ಜನಗಳಲ್ಲಿ ಭಯ, ಸ್ವಲ್ಪ ಜನಗಳಲ್ಲಿ ಗೊಂದಲ, ಸ್ವಲ್ಪ ಜನಗಳಲ್ಲಿ ದ್ವೇಷ, ಅಸೂಯಕ್ಕೆ ಕಾರಣ ಆಗೋದ್ರಿಂದ ವಿಘ್ನಗಳು ಸಹಜ ಸಾಮಾನ್ಯವಾಗಿ ಅದು ಬಂದೇ ಬರುತ್ತೆ. ಹಾಗಂತ ಸಾಧಕರೆಲ್ಲರೂ ಕೂಡ ಆದರ್ಶವಂತರಾಗ್ಬಿಟ್ಟಿದ್ದಾರೆ, ಯಾವ ತಪ್ಪುಗಳೂ ಆಗೋದಿಲ್ಲ, ಆ ಥರ ಏನಿಲ್ಲ. ತಪ್ಪುಗಳನ್ನು ಕಡಿಮೆ ಮಾಡಿಕೊಳ್ಳೋದು ಸಾಧನೆ, ಪುರುಷಾರ್ಥವೇ ಹೊರತಾಗಿ, ಸಾಧಕನ ಒಂದು ಮಾರ್ಗವೇ ಹೊರತಾಗಿ, ಎಲ್ಲ ಬಿಟ್ಟ ಮೇಲೆ ಎಲ್ಲ ಹೋಗ್ಬಿಡ್ತು, ನಾನು ವೇಷ ಹಾಕ್ಕೊಂಡ್ಬಿಟ್ಟೆ, ದೀಕ್ಷೆ ತೊಗೊಂಡುಬಿಟ್ಟೆ ಅಂದ ತಕ್ಷಣವೇ, ಶಿವಯೋಗ ಮಾಡಿದ ತಕ್ಷಣವೇ ನನ್ನಲ್ಲಿ ಎಲ್ಲ ತಪ್ಪುಗಳು ಹೋಗ್ಬಿಟ್ಟಿದೆ, ಇವರು ಭಾರಿ ಪರಮ ಪವಿತ್ರರು, ಹಂಗೇನಿಲ್ಲ. ಎಲ್ಲರಿಗೂ ದಾರಿ ಒಂದೇ, ನಡೆಯಲೇಬೇಕು, ನಡೆದ ದಾರಿ ಅಂತಿಮವನ್ನು ಮುಟ್ಟಲೇಬೇಕು. ನಾವೆಲ್ಲ ಪ್ರಯಾಣಿಕರೇ. ಕೆಲವರು ಹತ್ತು ವರ್ಷ ಮುಂದೆ ದಾಟಿದ್ದಾರೆ, ಕೆಲವರು ಐದು ವರ್ಷ ಹಿಂದೆ ಹೋಗ್ತಾ ಇದ್ದೀವಿ, ಕೆಲವರು ಈಗ ಬಿಟ್ಟಿದ್ದೀವಿ ಜಾಗ, ಕೆಲವರು ಅಲೆ ಬಿಟ್ಟಿರಬಹುದು. ಹೋಗೋದು ಒಂದೇ ಮಾರ್ಗ, ಮಾಡಬೇಕು ಎಲ್ಲರೂ ಪ್ರಯಾಣ. ನಮ್ಮ ನಮ್ಮ ಸ್ವಂತ ಭಾರವನ್ನು ನಾವೇ ಹೊತ್ತುಕೊಂಡು ಹೋಗಬೇಕು. ಸನ್ಯಾಸಿಗಳು ಹೆಂಗೆ ಅಂತಂದರೆ ಬರೀ ಕೈಲಿ ಪಾದಯಾತ್ರೆ ಮಾಡ್ದಂಗೆ. ಕೆಲವರೆಲ್ಲ ನಮ್ಮ ಕಡೆ ಶ್ರೀಶೈಲ ಪಾದಯಾತ್ರೆ ಮಾಡ್ತಾರೆ, ನಾವು ನೋಡಿದ್ದೀವಿ. ಭಕ್ತಿ ಭಾವಗಳನ್ನು ಅರ್ಪಿಸೋದಕ್ಕೆ, ತಾವು ಮಾಡಿರುವಂಥ ಪಾಪಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ಬೇಕಾದಷ್ಟು ರೀತಿಯಲ್ಲಿ ಯುಕ್ತಿ ಯುಕ್ತಿಗಳಲ್ಲಿ ಭಗವಂತನನ್ನು ಒಲಿಸುವ ಬೇಕಾದಷ್ಟು ರೀತಿಯ ಪ್ರಯತ್ನಗಳನ್ನು ಮಾಡುವಂಥ ಭಾವನಾತ್ಮಕ ಒಂದು ಕಾರ್ಯಗಳಲ್ಲಿ ಇದು ಕೂಡ ಒಂದು ಸಂಪ್ರದಾಯದಂತೆ ನಡೆದುಕೊಂಡು ಬರ್ತಾ ಇದೆ. ಪ್ರತಿ ವರ್ಷ ಶ್ರೀಶೈಲ ಜಾತ್ರೆ ಇದ್ದರೆ ನಡೆದುಕೊಂಡು ಪಾದಯಾತ್ರೆಯನ್ನು ಮಾಡುವಂಥದ್ದು ಕರ್ನಾಟಕದಿಂದ ಆಂಧ್ರಕ್ಕೆ ಹೋಗುವಂಥ ಒಂದು ವಾಡಿಕೆ ಇದ್ದೇ ಇದೆ. ಆ ಮಾರ್ಗ ಮಧ್ಯದಲ್ಲಿ ಕೆಲವರೆಲ್ಲ ಹೆಂಗಿರ್ತಾರೆ ಅಂತಂದರೆ, ಕೆಲವರು ನಡಿಬೇಕಾದ್ರೆ ಬೇಕಾದಷ್ಟು ಲಗೇಜ್ಗಳನ್ನು ಮಾಡ್ಕೊತಾರೆ. ಯಾಕಂದ್ರೆ ಅಷ್ಟು ದೂರದ ಪ್ರಯಾಣ ಅಂತ, ಇದು ಇರಲಿ ಅದು ಇರಲಿ ಮತ್ತೊಂದು ಮಗದೊಂದು ಅಂತ ಭಾರ ಮಾಡಿಕೊಂಡು ನಡೀತಾ ನಡೀತಾ ಸುಸ್ತಾಗ್ತಾರೆ. ಇನ್ನು ಕೆಲವರು ಇದು ತಿನ್ನಕಬೇಕು ಅದು ತಿನ್ನಕಬೇಕಂತ ಕೆಲವರು ತಿನ್ನೋ ವಸ್ತುಗಳನ್ನೇ ಒಂದಿಷ್ಟು ಮೂಟೆ ಮಾಡಿಕೊಂಡು ಯಾರಿಗೂ ಕೊಡುವಂಗಿಲ್ಲ, ಬಿಟ್ಟಿರುವಂಗೂ ಇಲ್ಲ, ಹಂಗೆ ತಗಲಾಕೊಂಡು ನಡೆಯೋರು ಕೆಲವರು. ಇನ್ನು ಕೆಲವರು ಇರೋ ಬರೋ ಎಲ್ಲ ಲಗೇಜನ್ನು ಒಂದು ವಾಹನ ಮಾಡಿರ್ತಾರೆ, ಆ ವಾಹನದೊಳಗಡೆ ಹಾಕ್ತಾರೆ, ನಿಶ್ಚಿಂತವಾಗಿ ಇವ್ರು ಹೋಗ್ತಾ ಇರ್ತಾರೆ. ಯಾಕಂದರೆ ಇವ್ರಿಗೆ ಯಾವುದು ಇಚ್ಛೆಗಳು ಇರೋದಿಲ್ಲ, ಅದು ಎಲ್ಲೋ ಒಂದು ಕಡೆ ನಿಲ್ಲಿಸುತ್ತೆ, ಅಲ್ಲಿ ಏನು ಬೇಕೋ ಒಂದು ಬಟ್ಟೆನೋ ತೊಗೊಳ್ಳೋದು, ಹಾಕ್ಕೊಳ್ಳೋದು, ಸ್ನಾನ ಮಾಡ್ಕೊಳ್ಳೋದು, ಮುಂದೆ ಹೋಗ್ತಾ ಇರೋದು ಅಂತ ಹೋಗ್ತಾ ಇರ್ತಾರೆ. ಹಾಗೆ ಇಲ್ಲಿ ಕೆಲವರು ಹೆಂಗಾಗಿದ್ದೀವಿ ನಾವು ಅಂತಂದರೆ, ಸುಮ್ಮನೆ ನಡೆಯೋರು ಸನ್ಯಾಸಿಗಳಂದ್ರೆ ಏನೂ ಭಾರ ಇಲ್ಲಪ್ಪ, ಎಲ್ಲ ಲಗೇಜ್ ಪರಮಾತ್ಮ ಅನ್ನುವ ಡಬ್ಬೆಯಲ್ಲಿ ಹಾಕಿಬಿಟ್ಟು ನಿಶ್ಚಿಂತವಾಗಿ ಬರೀ ಕೈ ಬೀಸ್ಕೊಂಡು ಹೋಗ್ತಾರೆ. ಇವ್ರದ್ದು ಪ್ರಯಾಣ ಚೆನ್ನಾಗಿರುತ್ತೋ, ಅಥವಾ ಇದು ನಂದು ಮೂಟೆ, ಇದು ನಂದು, ಇದು ನಂದು ಅಂತ ಹೆಂಡತಿ ಮಕ್ಕಳು ಸಂಸಾರ ಜವಾಬ್ದಾರ ಅನ್ನುವ ಮೂಟೆಗಳನ್ನು ಭಾರಗಳನ್ನು ಹೊತ್ತುಕೊಂಡು ಇವರು ನಡೀತಾ ಇದ್ದಾರೆ. ಮತ್ತು ಇವರಿಗೆ ಭಾರ ಆಗದಿರ ಏನಾಗುತ್ತೆ? ಭಾರ ಯಾರಿಗೆ ಅಂತಂದರೆ ಹೊತ್ಕೊಂಡಿರೋರಿಗೆ. ಆದರೆ ಸಂಸಾರಿಗಳು ಮತ್ತು ಹಿಂಗೇನಾ? ಇಲ್ಲ, ಸಂಸಾರಿಗಳಿಗೂ ಕೂಡ ಅವಕಾಶ ಇದೆ. ಪರಮಾತ್ಮನ ಡಬ್ಬಿಯಲ್ಲಿ ಬರೀ ಸನ್ಯಾಸಿಗಳೇ ಹಾಕಬೇಕಂತೇನಿಲ್ಲ, ಸಂಸಾರಿಗಳು ಹಾಕಿ ಅಂತಲೇ ಪರಮಾತ್ಮ ಹೇಳಿದ್ದು. ಜವಾಬ್ದಾರಿ ನೀನು ತಗೊಳ್ಬೇಡ, ನೀನು ಬರೀ ಜನ್ಮಕ್ಕೆ ಕಾರಣನಾಗಿರ್ಬೋದು, ಆ ಜನ್ಮದಾತ ನಿನ್ನ ಮಗುವಿಗೆ ಪ್ರಾಣ ಕೊಟ್ಟಿರೋದು ನಾನು ಅಂದ ಮೇಲೆ ಬದುಕು ಕೊಟ್ಟವನು ನಾನೇ ಇದ್ದೀನಿ. ನೀನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನೀನು ಮಾಡುವ ನೀನು ಕಾರ್ಯ ಮಾಡು, ಸಾಕ್ಷಿಯಾಗಿರು, ಉಳಿದಿರುವ ಎಲ್ಲ ಹೊರೆಯನ್ನು ನನ್ನ ಮೇಲೆ ಬಿಡು ಅಂತಾನೆ ಪರಮಾತ್ಮ ಹೇಳೋದು. ಆದ್ರೆ ನಾವು ಬಿಡಕ್ಕೆ ತಯಾರಿಲ್ಲ. ಚೂಡೇತೋ ಚೂಟೆ ಅಂತ ಹೇಳ್ತಾರೆ. ಹಿಂದಿಯಲ್ಲಿ ಒಂದು ಮಾತು ಬರುತ್ತೆ ಪರಮಾತ್ಮನ ಮಹಾಕಾಲ ಜ್ಞಾನದಲ್ಲಿ, ಚೂಡೇತೋ ಚೂಟೆ. ಬಿಡ್ತೀನಿ ಅಂದ್ರೆ ಮಾತ್ರ ಬಿಡುತ್ತದ, ನಾನು ಬಿಟ್ಟರೆ ಅದು ಬಿಡುತ್ತೆ, ನಾನು ಹಿಡ್ಕೊಂಡು ಬಿಟ್ಟು ಬಿಡ್ತಾ ಇಲ್ಲ ಬಿಡ್ತಾ ಇಲ್ಲ ಅಂತಂದರೆ, ಒಂದು ಪಕ್ಷಿ ತಾನು ಕೊಂಬೆಯನ್ನು ಹಿಡಿದುಕೊಂಡು ನನಗೆ ಕೊಂಬೆ ಹಿಡ್ಕೊಂಡಿದೆ ಬಿಡ್ತಾ ಇಲ್ಲ ಅಂತಂದ್ರೆ ಏನು ಅರ್ಥ ಇದೆ? ನೀನು ಬಿಟ್ಟರೆ ಅದು ಬಿಡುತ್ತೆ ಅಷ್ಟೇ, ಅದೇನು ಹಿಡ್ಕೊಂಡಿಲ್ಲ, ನೀನು ಹಿಡ್ಕೊಂಡಿದೆ. ಹಾಗೆ ಸಂಸಾರ ಅನ್ನೋದು, ಜವಾಬ್ದಾರಿ ಅನ್ನೋದು, ವ್ಯವಹಾರ ಅನ್ನೋದು ನೀನು ಹಿಡ್ಕೊಂಡಿರೋದು. ಸುಮ್ಮನೆ ಸಾಕ್ಷಿಯಾಗಿ ಮಾಡ್ತಾ ಹೋಗು. ಪತಿಗೆ ಪತ್ನಿಯಾಗು, ಪತ್ನಿಗೆ ಪತಿಯಾಗಿರು, ತಂದೆಗೆ ಮಕ್ಕಳಾಗಿರು, ಮಕ್ಕಳಿಗೆ ತಂದೆಯಾಗಿರು ಪಾತ್ರವನ್ನು ಮಾಡ್ತಾ ಮಾಡ್ತಾ ಹೊರಗಡೆ ನೂರಾರು ವ್ಯವಹಾರ ಮಾಡಿ ಬರ್ತೀರಿ. ಆಫೀಸಲ್ಲಿ ಹೋದಾಗ ನಾವು ಆಫೀಸ್ ಬಾಯ್ ಆಗಿ ಬರ್ತೀವಿ, ಇಲ್ಲ ಬಾಸ್ ಆಗಿ ಬರ್ತೀವಿ, ಇನ್ನೊಂದಾಗಿ ಬರ್ತೀವಿ. ವ್ಯವಹಾರ ಮಾಡುವಾಗ ಸಂತೆಯಲ್ಲಿ ತರಕಾರಿ ತರಕ್ಕೆ ಹೋದಾಗ ವ್ಯಾಪಾರಿ ಆಗ್ತೀವಿ. ಎಲ್ಲ ಕಡೆ ಒಂದೊಂದು ರೂಪವನ್ನು ಧರಿಸಿಕೊಂಡು ಮನೆಗೆ ಬಂದು ಆರಾಮಾಗಿ ವಿಶ್ರಾಂತಿ ಮಾಡ್ತೀವಿ. ಅವರೆಲ್ಲರನ್ನ ತಲೆಗಿಟ್ಕೊಂಡು ಕೂಡ್ತೀವಿ. ಹಾಗೆ ಇದು ಸಂಸಾರ ಅನ್ನುವಂಥ ವ್ಯವಹಾರದಲ್ಲಿ ಒಬ್ಬರಿಗೆ ತಂದೆ, ಮಗ, ತಾಯಿ, ಅಕ್ಕ, ತಮ್ಮ ಆಗಿ ಮತ್ತೆ ಅಂತರಂಗದ ಮನೆಯೊಳಗಡೆ ಬಂದು ನಿನ್ನ ನಿಶ್ಚಿಂತವಾಗಿ ಏಕಾಂಗಿಯಾಗಿ ಕೂತ್ಕೊಂಡ್ಬಿಡು ಅಂತ ಹೇಳ್ತಾರೆ. ನೀನು ನನಗೆ ಒಪ್ಪಿಸಿಬಿಡು ಸಾಕು ಅಂತಾರೆ. ಸನ್ಯಾಸಿಗಳು ಕೆಲವರು ಸಂಸಾರ ಬಿಟ್ಟಿದ್ರು ಕೂಡ ಒಳಗಡೆ ನೂರಾರು ಚಿಂತೆಗಳು, ವಿಶ್ವ ಕಲ್ಯಾಣ ಮಾಡಬೇಕನ್ನುವ ಚಿಂತನೆಗಳು ಸಾಕಷ್ಟು ತುಂಬಿಕೊಂಡಿದ್ರು ಕೂಡ ಅದು ಭಾರನೇ ಆಗುತ್ತೆ. ಕೆಲವರು ಸನ್ಯಾಸಿಗಳಾಗಿದ್ದು ಸುಖವಾಗಿದ್ದಾರಂತ ಹೋಗಿ ಮಠಗಳಿಗೆ ನೋಡಿ ಇವತ್ತಿಗೂ ಗೊತ್ತಾಗುತ್ತೆ. ಇವ್ರದೆಲ್ಲ ಕೇಳ್ತಾ ಇದ್ರೆ ಪುರಾಣಗಳು, ಇವ್ರಿಗಿರುವಂಥ ರಾಗದ್ವೇಷಗಳು ನೋಡಿಬಿಟ್ರೆ, ಇವ್ರಿಗಿರುವಂಥ ಭಯ ನೋಡಿಬಿಟ್ರೆ, ಇವ್ರ ಮೇಲೆ ಎಲ್ಲ ಜಗತ್ತಿನ ದೃಷ್ಟಿ ಇರೋದು ನೋಡಿಬಿಟ್ರೆ ನಮ್ಮ ಒಂದು ಸಂಸಾರ ಬಹಳ ಬೆಸ್ಟು ಅಂತ ಎಷ್ಟೋ ಜನ ತಪ್ಪಿಸಿಕೊಂಡು ಓಡಿ ಬಂದು ಬಿಡಬೇಕು ಹಂಗ ಅನಿಸುತ್ತೆ ಮಠಗಳಲ್ಲಿ ಹೋಗಿ ಆ ಒಂದು ಸನ್ಯಾಸಿಗಳ ಗೋಳು ಕೇಳ್ತಾ ಇದ್ರೆ. ಸಂಸಾರಿಗಳದ್ದು ಇಷ್ಟೇ ಗೋಳು, ಸ ಸನ್ಯಾಸಿಗಳದ್ದು ಇಷ್ಟೇ ಇರುತ್ತೆ ಗೋಳು. ಅದು ನೋಡಿ ಹತ್ತಿರದಲ್ಲಿ ಇರೋರಿಗೆ ಗೊತ್ತಿರುತ್ತೆ. ಹಾಗೆ ಅವರು ಬೇಕಾದಷ್ಟು ಮೂಟೆಗಳನ್ನು ಮಾಡಿಕೊಂಡು ಕೂತಿದ್ದಾರೆ. ಇದು ನಂದು, ಈ ಜಮೀನು ನಂದು, ಈ ಮಠ ನಂದು, ಈ ಆಸ್ತಿ ನಂದು, ಈ ಹೆಸರು ನಂದು, ಇದು ಅವರಿಂದ ಬಂತು, ಇದು ಇವರಿಂದ ಬಂತು, ಇವ್ರು ನಮ್ಮವರು, ಅವರು ನಮ್ಮವರು, ಇವ್ರು ಯಾಕೆ ಇಲ್ಲಿಗೆ ಹೋದ್ರು, ಅವ್ರು ಯಾಕೆ ಇಲ್ಲಿಗೆ ಬಂದರು, ಇವೆಲ್ಲ ಮೂಟೆ ಅವ್ರ ತಲೆಯೊಳಗೆ ಇಟ್ಕೊಂಡ್ರೆ ನಿಮ್ಮದು ಸಂಸಾರಕ್ಕಿಂತ ಅವ್ರು ಸಾವಿರ ಪಟ್ಟು ಭಾರ ಆಗಿದೆ. ಅವು ನಡ್ಕೊಂಡು ನಡ್ಕೊಂಡು ಹತ್ಕೊಂತಾನೆ ಹೋಗ್ತಾ ಇದ್ದಾರೆ ಈಗ. ಹಾಗೆ ಸನ್ಯಾಸಿಗಳಾದ್ರೇನು ಸಂಸಾರಿಗಳಾದ್ರೇನು, ನಾನು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀನಿ ಅಂದರೆ ವಾಸ್ತವ ಅರ್ಥ ಆಗಬೇಕು. ನಾವು ಕೂಡ ಈ ವಯಸ್ಸಿನಲ್ಲಿ ಸಂಕ್ಷಿಪ್ತವಾಗಿ ಆದರೂ ಕೂಡ ಸ್ವಲ್ಪ ಸತ್ಯ ದರ್ಶನ ಮಾಡಿಕೊಂಡು ಬಂದಿದ್ದೀವಿ ಅಂತಲೇ ಇವೆಲ್ಲ ಅರ್ಥ ಮಾಡ್ಕೊಳ್ಳಿಕ್ಕೆ ಇವತ್ತು ಇಂಥ ಮಹಾನ್ ಪುರುಷರ ಮಾತುಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಸಾಧ್ಯ ಆಗ್ತಾ ಇದೆ. ಹಾಗಾಗಿ ಆ ಒಳಗಿನ ಅಂತರಂಗದಿಂದ ಆ ಒಂದು ಉನ್ಮಾದದಲ್ಲಿ ಅಥವಾ ಉಮ್ಮಂಗ ಉತ್ಸಾಹದಲ್ಲಿ ಮಾತಾಡ್ತಾ ಇರೋದಷ್ಟೇ. ಹಾಗಂತ ಯಾರೋ ಒಬ್ಬ ಸನ್ಯಾಸಿಗಳನ್ನು ಅಥವಾ ಸಂಸಾರಿಗಳನ್ನು ಖಂಡನೆ ಮಾಡಬೇಕು ಅಥವಾ ಹೀಯಾಳಿಸಬೇಕು ಅನ್ನುವ ಎಳ್ಳಷ್ಟು ಭಾವನೆ ನನಗಿಲ್ಲ. ಯಾಕಂದರೆ ಅವರೆಲ್ಲರೂ ಕೂಡ ಏನೇ ಮಾಡಿದ್ರೂ ಅವರವರ ಕಾರ್ಯವನ್ನು ಅವರು ಮಾಡ್ತಿದ್ದಾರೆ, ನಮ್ಮ ಕಾರ್ಯವನ್ನು ನಾವು ಮಾಡ್ತಿದ್ವಿ. ಯಾರೋ ಒಬ್ಬರಿಗೆ ಹೇಳಿಬಿಟ್ಟು ಮಾಡುವಂಥದ್ದೇನೂ ಇಲ್ಲ, ಅಥವಾ ಅವ್ರನ್ನ ಬೈದು ನಾವೇನು ದೊಡ್ಡವರಾಗುವ ಅನಿವಾರ್ಯತೆ ನಮಗೆ ಯಾರಿಗೂ ಇರಬಾರ್ದು. ಆದರೆ ಇವೆಲ್ಲ ಗೊತ್ತಿರಬೇಕು. ಗೊತ್ತಾದಾಗ ಮಾತ್ರ ನಾವು ಒಂದಿಷ್ಟು ಮರದಲ್ಲಿ ಜೋಳ ಹಾಕ್ಕೊಂತೀವಿ, ಅದರೊಳಗಡೆ ಸೆರಗಿದೆಯಾ ಅಥವಾ ಅದರೊಳಗಡೆ ಕಸ ಇದೆಯಾ, ಅದರೊಳಗಡೆ ಕಡ್ಡಿ ಇದೆಯಾ ಅಥವಾ ಒಳ್ಳೆಯದಿದೆಯಾ ಯಾವಾಗ ಗೊತ್ತಾಗುತ್ತೆ? ನೋಡುವಾಗ ಎಲ್ಲವೂ ಜೋಳದ ಥರನೇ ಕಾಣುತ್ತೆ, ರಾಗಿಯ ಥರನೇ ಕಾಣುತ್ತಾ. ಮರಕ್ಕಾಕಿ ಕೆರೆದಾಗೆ ತಾನೇ ಗೊತ್ತಾಗೋದು ಗಟ್ಟಿ ಯಾವುದು ಟೊಳ್ಳು ಯಾವುದು ಅಂತ. ಟೊಳ್ಳಿರೋದು ಮುಂದೆ ಬಂದು ತಾನಾಗೆ ಹೋಗುತ್ತೆ, ಏನೂ ಮಾಡಬೇಕಾಗಿಲ್ಲ, ಸ್ವಲ್ಪ ಅಲುಗಾಡಿಸ್ಬೇಕು. ಹಾಗೆ ಚಿಂತನೆ ಅಂದ್ರೆ ಏನು, ಸ್ವಲ್ಪ ಎಲ್ಲ ಹಿಂಗೆ ಹಾಕ್ಕೊಂಡು ಮರದೊಳಗಡೆ ಇಟ್ಕೊಂಡು ಹಿಂಗೆ ಹಿಂಗೆ ಮಾಡ್ತಾ ಇದ್ದರೆ ನಮಗೆ ಸತ್ಯ ಗೊತ್ತಾಗುತ್ತೆ. ಆ ಸತ್ಯವನ್ನು ಹಿಡಿದುಕೊಂಡು ನಾವು ಹೋಗಬೇಕೇ ಹೊರತಾಗಿ ಇಲ್ಲಿ ಯಾಕೆ ಹಿಂಗಾಯಿತು, ಈ ಮಠ ಯಾಕೆ ಹಿಂಗಾಯಿತು, ಇವ್ರ ಮನೆ ಯಾಕೆ ಹಿಂಗಾಯಿತು, ನಮಗೆ ಯಾಕೆ ಬೇಕು, ನನ್ನ ಮನೆ ಹೆಂಗಿಟ್ಕೊಂಡಿದ್ದೀನಿ, ನನ್ನ ಸಂಸಾರ ಹೆಂಗಿಟ್ಕೊಂಡಿದ್ದೀನಿ, ಮಂದಿ ಮಕ್ಕಳ ಬಗ್ಗೆ ಮಂದಿ ಹೆಂಡ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಮೊದಲು ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಮಡದಿ ಬಗ್ಗೆ ಮಾತಾಡಿದರೆ ಬಹುಶಃ ಇವತ್ತು ಎಲ್ಲರ ಸಂಸಾರಗಳು ನೆಟ್ಟಗಿರ್ತಾ ಇತ್ತು. ಹಾಗಾಗಿ ಜಗತ್ತಿನಲ್ಲಿ ಎಲ್ಲಿಯ ತನಕ ಈ ಒಂದು ಬರೀ ಬೇರೆಯವರನ್ನ ಪರಿವರ್ತನೆ ಮಾಡುವ ದೃಷ್ಟಿಕೋನ ಇರುತ್ತೋ ಅಲ್ಲಿಯ ತನಕ ಜಗತ್ತು ಉದ್ಧಾರ ಆಗಲ್ಲ. ನಿನಗೆ ನಿಜವಾಗಿಯೂ ಪ್ರಪಂಚವನ್ನು ಪರಿವರ್ತನೆ ಮಾಡಬೇಕು ಅನ್ನೋದಿದೆಯಾ, ಮೊದಲು ನೀನು ಪರಿವರ್ತನೆ ಆಗು. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಅಂತ ಇವತ್ತು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಒಂದು ಸ್ಲೋಗನನ್ನು ನಾನು ನೋಡಿದೆ. ಯಾವಾಗಲೂ ಕೂಡ ಅವರು ಎಲ್ಲ ಒಂದು ಬೋರ್ಡ್ಗಳಲ್ಲಿ ಇದನ್ನು ಹಾಕ್ತಾರೆ, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ. ಅದನ್ನೇ ವಿವೇಕಾನಂದರು ಕೂಡ ಹೇಳಿದ್ದು, ಶರಣರು ಕೂಡ ಹೇಳಿದ್ದು. ಹಾಗಾಗಿ ಇಂಥ ಒಂದು ಶ್ರೇಷ್ಠವಾದ ಚಿಂತನೆಗಳನ್ನು ನಾವು ಮಾಡ್ತಾ ಹೋದಾಗ ಮಾತ್ರ ಏನಾದರೂ ಒಂದು ಸಾಧಿಸಲಿಕ್ಕೆ ಸಾಧ್ಯ. ಆದರೆ ಇದು ಬರೀ ಹೊರಗಿನ ವ್ಯವಹಾರಗಳಲ್ಲಿ ತೊಡಗಿಸಿಕೊಂಡಿರುವವರಿಗೆ ಸಾಧ್ಯ ಇಲ್ಲ. ಸದಾಕಾಲ ನಿಮ್ಮ ಒಳಗಡೆ ನೀವು ಮಾತಾಡ್ತಾ ಇರಬೇಕು, ಅಂತರಂಗದ ಕೂಗು ನಿಮಗೆ ಸದಾ ಕೇಳಿಸ್ತಾ ಇರಬೇಕು, ನೀವು ಅಂತರಂಗದ ಜೊತೆ ಮಾತಾಡ್ತಾ ಇರಬೇಕು. ಅವರನ್ನೇ ಅಂತರ್ಮುಖಿಗಳು ಅಂತ ಕರೀತಾರೆ, ಅವರನ್ನೇ ಶಿವಯೋಗಿಗಳು ಅಂತ ಕರೀತಾರೆ, ಅವರನ್ನೇ ಶರಣರು ಅಂತ ಕರೀತಾರೆ, ಅವರನ್ನೇ ಸಾಧಕರು ಅಂತ ಕರೀತಾರೆ, ಅವರನ್ನೇ ಸತ್ಪುರುಷ ಸನ್ಯಾಸಿಗಳು, ತ್ಯಾಗಿಗಳು, ತಪಸ್ವಿಗಳು ಅಂತ ಕರೀತಾರೆ. ಅಂಥ ತಪಸ್ವಿಗಳು ನಾವು ಯಾರು ಬೇಕಾದರೂ ಆಗ್ಬೋದು. ಕಾವಿನೇ ಹಾಕಬೇಕು ಅಂತಿಲ್ಲ, ಬಿಳಿ ಬಟ್ಟೆನೇ ಹಾಕಬೇಕಂತಿಲ್ಲ, ಬಣ್ಣದ ಬಟ್ಟೆ ಆದರೂ ಸರಿ, ಯಾವುದಾದರೂ ಸರಿ. ಆದರೆ ಎಲ್ಲಿರೋದು ಮುಖ್ಯ ಅಲ್ಲ, ಇಲ್ಲಿರೋದು ಮುಖ್ಯ. ನಾವು ಭ್ರುಕುಟಿಯ ಮಧ್ಯದಲ್ಲಿ ನಮ್ಮ ಆತ್ಮದ ಸ್ವಧರ್ಮದಲ್ಲಿ ಸ್ಥಿತರಾಗಿ ಅಂತರಂಗದ ಜೊತೆ ಮಾತನಾಡ್ತಾ ಇರಬೇಕಾದ್ರೇ ನಾವು ನಿಜವಾದ ಸತ್ಯವನ್ನು ಅಸತ್ಯವನ್ನು ಗುರುತಿಸಲಿಕ್ಕೆ ಸಾಧ್ಯ. ನಮ್ಮಲ್ಲಿರುವ ಸ್ವಾರ್ಥ ನಿಸ್ವಾರ್ಥವನ್ನು ಗುರುತಿಸಲಿಕ್ಕೆ ಸಾಧ್ಯ. ನಮ್ಮಲ್ಲಿರುವ ಯಾವುದು ನಕಾರಾತ್ಮಕ ಸಕಾರಾತ್ಮಕವನ್ನು ಗುರುತಿಸಲಿಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಜೀವನದ ಹಿನ್ನಡೆಗೆ ಕಾರಣ ಏನು ಅಂತ ಗುರುತಿಸುವವರೆಗೂ ಕೂಡ ನಾವು ಮುಂದುವರಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿಯೇ ನಾವು ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಪ್ರತಿದಿನ ಒಮ್ಮೆಯಾದರೂ ನಿನ್ನ ಜೊತೆ ನೀನು ಮಾತಾಡೋದನ್ನು ಕಲ್ತುಕೋ, ಇಲ್ಲದೇ ಇದ್ದರೆ ನೀನು ಜಗತ್ತಿನಲ್ಲಿ ಅತಿ ಶ್ರೇಷ್ಠ ಒಬ್ಬ ನಿನ್ನ ಮಿತ್ರನನ್ನು ಅಥವಾ ಶಕ್ತಿಶಾಲಿ ಶ್ರೇಷ್ಠ ವ್ಯಕ್ತಿಯನ್ನು ಕಳೆದುಕೊಳ್ತೀಯ. ಇದು ಬಹಳಷ್ಟು ಜನಗಳಿಗೆ ಇವತ್ತಿನ ದಿನಮಾನಗಳಲ್ಲಿ ಅನ್ವಯಿಸುತ್ತೆ ಅಂತ ಅನಿಸುತ್ತೆ.
ತನ್ನ ಜೊತೆ ಮಾತಾಡದಿರಲಿ, ತನ್ನ ಮನೆಯವ್ರ ಜೊತೆ ಮಾತಾಡ್ತಾ ಇಲ್ಲ ಇವತ್ತು, ತನ್ನ ಸಂಬಂಧಿಗಳ ಜೊತೆ ಮಾತಾಡ್ತಾ ಇಲ್ಲ, ತನ್ನ ಇಂದ್ರಿಯಗಳ ಜೊತೆ ಮಾತಾಡ್ತಾ ಇಲ್ಲ. ಯಾಕೆ ಅಂದರೆ ಈ ಮೊಬೈಲು, ಫೇಸ್ಬುಕ್ಕು, ವಾಟ್ಸಪ್ಪು, ಈ ಮೀಡಿಯಾ ಹೆಚ್ಚಾದಂತೆಲ್ಲ ಪೂರ್ತಿಯಾಗಿ ಯಾರಿಗ್ಯಾರು ಸಂಬಂಧ ಇಲ್ಲ. ತನ್ನ ಬಗ್ಗೆ ಅಂತೂ ಮೊದಲೇ ಸಂಬಂಧ ಇಲ್ಲ, ತನಗೆ ತಾನೇ ಎಂದೋ ದೂರ ಆಗಿಬಿಟ್ಟಿದ್ದಾನೆ ಅವನು. ಯಾವತ್ತು ಮೊಬೈಲ್ ಬಂತೋ ಅವತ್ತೇ ತನ್ನಿಂದನೂ ದೂರ, ಸಂಸಾರದಿಂದನೂ ದೂರ ಆಗಿಬಿಟ್ಟಿದ್ದಾನೆ. ಸುಮ್ಮನೆ ಮಂದಿಗೆ ತೋರ್ಸಕ್ಕೆ ಮದುವೆ ಮಾಡ್ಕೊಳ್ಳೋದು, ಮಂದಿಗೆ ತೋರ್ಸಕ್ಕೆ ಒಂದೆರಡು ಮಕ್ಕಳು ಮಾಡೋದು, ಮಂದಿಗೆ ತೋರ್ಸಕ್ಕೆ ಒಂದು ನಾಲ್ಕು ದಿನ ಹಬ್ಬ ಹರಿದಿನಗಳನ್ನು ಮಾಡೋದು, ಸುಮ್ಮನೆ ಮಂದಿಗೆ ತೋರ್ಸೋದಕ್ಕೆ ಮನೆಗೆ ಬಂದು ಊಟ ಮಾಡೋದು ಬಿಟ್ಟರೆ ಇವತ್ತು ಯಾರ ಮೇಲೆ ಯಾರು ಡಿಪೆಂಡ್ ಇಲ್ಲ. ಇವ್ರ ಪಾಕೆಟ್ ಇವ್ರು ತುಂಬೈತಿ, ಅವ್ರು ಅವ್ರ ಪಾಕೆಟ್ ಅವರು ತುಂಬಿಸ್ಕೊಂಡಿದ್ದಾರೆ. ಅವ್ರಿಗೆ ಬೇಕಾದಲ್ಲಿ ಅವ್ರು ಊಟ ಮಾಡ್ತಾರೆ, ಇವ್ರಿಗೆ ಬೇಕಾದಲ್ಲಿ ಇವ್ರು ಊಟ ಮಾಡ್ತಾರೆ, ಅವ್ರಿಗೆ ಬೇಕಾದಂಗೆ ಅವ್ರು ಇರ್ತಾರೆ, ಇವ್ರಿಗೆ ಬೇಕಾದಂಗೆ ಇವ್ರು ಇರ್ತಾರೆ. ಹಿಂಗೆ ಎಲ್ಲರೂ ಪಾಕೆಟ್ ತುಂಬಿಕೊಂಡು ಅವರವರ ದೃಷ್ಟಿಕೋನಗಳು ಬೇರೆಯಾಗಿ ಸುಮ್ಮನೆ ಎಂದೋ ತಮ್ಮಿಂದ ತಾವು ದೂರಾಗಿ ಸಂಬಂಧಗಳು ಜಗತ್ತಿಗೆ ತೋರಿಕೆಯ ಒಂದು ಶೋ ಕೊಡುವ ಒಂದು ಪ್ರದರ್ಶನದ ವಸ್ತುವಾಗಿದೆ ಅಂತಂದ ಮೇಲೆ ಸಂಸಾರ ನೆಟ್ಟಗಿರಲಿಕ್ಕೆ ಎಲ್ಲಿ ಸಾಧ್ಯ? ಹಾಗಾಗಿ ಯಾವತ್ತೂ ಕೂಡ ನಮ್ಮ ಜೊತೆ ನಾವು ಮಾತಾಡಿಕೊಳ್ಳೋಣ, ನಮ್ಮ ಚಿಂತನೆಗಳನ್ನು ನಾವು ಶ್ರೇಷ್ಠ ಮಾಡಿಕೊಳ್ಳೋಣ, ನಮ್ಮ ಒಂದು ಪರಿವರ್ತನೆ ನಾವು ಮಾಡಿಕೊಳ್ಳೋಣ, ನಮ್ಮ ಮನೆಯಲ್ಲಿರ್ತಕ್ಕಂಥ ಸಂಬಂಧಗಳನ್ನು ನಾವು ಸರಿಯಾಗಿದೆಯಾ ನೋಡಿಕೊಳ್ಳೋಣ, ನಮ್ಮ ಮನೆಯ ವಾತಾವರಣ ಹೇಗಿದೆ ನಾವು ನೋಡಿಕೊಳ್ಳೋಣ, ನಮ್ಮ ಮನೆಯವರ ಆರೋಗ್ಯ ಹೇಗಿದೆ ನೋಡಿಕೊಳ್ಳೋಣ. ಇದರ ಬಗ್ಗೆ ನೀವು ಚಿಂತನೆ ಮಾಡಿ. ಅಟ್ಲೀಸ್ಟ್ ಶರೀರದ ಆರೋಗ್ಯ ಇರೋವರೆಗೂ ಚೆನ್ನಾಗಿರುತ್ತೆ. ಶರೀರದಿಂದ ಮತ್ತು ಮಾನಸಿಕವಾಗಿ ಆರೋಗ್ಯವಾಗಿ ಖುಷಿ ಖುಷಿಯಾಗಿ ಆದರೂ ಇರ್ತೀರಿ. ಅಟ್ಲೀಸ್ಟ್ ಆತ್ಮ ಸಾಕ್ಷಾತ್ಕಾರ, ಪರಮಾತ್ಮ ಸಾಕ್ಷಾತ್ಕಾರ ಆಮೇಲೆ ಇರುವಂಥ ಶರೀರ ಮತ್ತು ಸಂಬಂಧಗಳನ್ನಾದರೂ ಖುಷಿಯಾಗಿ ಇಟ್ಕೊಳ್ಳೋಕೆ ನಿಮಗೆ ಬರಲಿಲ್ಲ ಅಂದರೆ ಇನ್ನು ಆತ್ಮ ಸಾಕ್ಷಾತ್ಕಾರ ಯಾವಾಗಾಗತ್ತೆ ಹೇಳಿ? ಅದಕ್ಕೆ ವಿವೇಕಾನಂದರು ಯಾವಾಗಲೂ ಕೂಡ ಹೇಳ್ತಾರೆ, ಮಹಮ್ಮದನಾಗಲಿ ಬುದ್ಧರಾಗಲಿ ಮಹಮ್ಮದರಾಗಲಿ ಅವರು ಯಾವತ್ತೂ ಒಂದು ದಿನ ಒಳ್ಳೆಯವರಾಗಿದ್ದರು ಅನ್ನೋ ಕಾರಣಕ್ಕಾಗಿ ನಾವು ಒಳ್ಳೆಯವರಾಗಬೇಕು ಅಂತ ಅನ್ನೋದೇನೂ ಇಲ್ಲ. ಅಥವಾ ಅವರು ಒಳ್ಳೆಯವರಾಗಿರೋದ್ರಿಂದ ನಮ್ಮಲ್ಲಿ ಯಾವುದೇ ಒಳ್ಳೆಯತನ ಬರಬೇಕಂತ ಏನೂ ಇಲ್ಲ. ಅಥವಾ ನಮ್ಮಲ್ಲಿರುವ ಒಳ್ಳೆಯತನ ಕೆಟ್ಟತನ ಪರಿವರ್ತನೆ ಆಗ್ಬಿಡುತ್ತೆ ಅಂತಿಲ್ಲ. ಅವರಿಂದ ಆಗೋದಿಲ್ಲ, ಅವರು ಹೇಳುವ ಮಾತುಗಳಿಂದ ಅಷ್ಟೇ ಆಗೋದಿಲ್ಲ. ಆದರೆ ಅವುಗಳನ್ನು ನಾವು ಅಳವಡಿಸಿಕೊಂಡಾಗ ನಮಗೆ ನಾವೇ ನಮ್ಮಲ್ಲಿ ಒಳ್ಳೆಯತನವನ್ನು ತಂದುಕೊಳ್ಳಬೇಕೇ ಹೊರತಾಗಿ ಯಾರಿಂದಲೂ ಅದು ಸಾಧ್ಯವಿಲ್ಲ. ಮತ್ತು ಯಾರನ್ನು ಮೆಚ್ಚಿಸುವುದಕ್ಕಾಗಿ ಯಾರಿಗೋಸ್ಕರವಾಗಿ ನಾವು ಒಳ್ಳೆಯವರಾಗಬೇಕಾಗಿಲ್ಲ. ನನಗೋಸ್ಕರ ನಾನು ಒಳ್ಳೆಯ ಜೀವನವನ್ನು ಆರಿಸಿಕೊಂಡಾಗ ಮಾತ್ರ ನಾನು ಏನೋ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ. ಅವತ್ತು ನನ್ನ ಒಳಗಡೆ ಇರತಕ್ಕಂಥ ಕೆಟ್ಟತನವನ್ನು ತೆಗೆದು ಒಳ್ಳೆಯತನದಲ್ಲಿ ಬಂದು ನಾನು ಶ್ರೇಷ್ಠ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ವಿವೇಕಾನಂದರು ತಿಳಿಸ್ತಾರೆ. ಅದಕ್ಕೆ ಯಾವತ್ತೂ ಕೂಡ ಒಳಗಿನಿಂದ ನಾವೇನಾದರೂ ಜಾಗೃತವಾಗಿ ಬೆಳಿಬೇಕು ಅಂದರೆ ಹೊರಗಿನ ಯಾವ ಶಿಕ್ಷಕ ಗುರುಗಳ ವ್ಯಕ್ತಿಗಳ ಅವಶ್ಯಕತೆ ಬೀಳೋದಿಲ್ಲ. ಒಳಗಡೆ ಆತ್ಮದಿಂದ ಮಾತ್ರ ಈ ಕೆಲಸ ಸಾಧ್ಯ. ಆತ್ಮ ಜಾಗೃತಿ ಆದಾಗಲೇ ಒಳಗಡೆಯಿಂದ ನಾವು ಬೆಳೀಲಿಕ್ಕೆ ಸಾಧ್ಯ ಇದೆ. ಆತ್ಮ ಒಂದು ಜಾಗೃತಿ ಆದರೆ ಮನಸ್ಸು ತಾನೇ ಕಂಟ್ರೋಲಿಗೆ ಬರುತ್ತೆ, ಇಂದ್ರಿಯಗಳು ತಾನೇ ಸಹಜ ಧರ್ಮದಲ್ಲಿ ಬರುತ್ತವೆ. ತನ್ನ ಇತಿಮಿತಿಯಲ್ಲಿ ಇದ್ದುಕೊಂಡು ಆತ್ಮದ ಮಾರ್ಗದರ್ಶನದಂತೆ ನಡೆದು ಶ್ರೇಷ್ಠ ಭವ್ಯ ದೇವ ಜೀವನವನ್ನು ಮಾಡಿ ಸ್ವ ರಾಜ್ಯ ಅಧಿಕಾರಿಯಾಗಿ ತಾನು ಇಡೀ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೀತಾನೆ. ಯಾರು ತನ್ನನ್ನು ತಾನು ಜಯಿಸ್ತಾನೆ ಅವನು ಇಡೀ ಜಗತ್ತನ್ನು ಜಯಿಸ್ತಾನೆ ಅಂತ ವಿವೇಕಾನಂದರು ಹೇಳಿದ ಹಾಗೆ ನಾವು ಆತ್ಮ ಜಾಗೃತಿಯನ್ನು ಮಾಡಿಕೊಂಡು ಈ ಭ್ರುಕುಟಿಯ ಮಧ್ಯದಲ್ಲಿ ಇರುವ ಸಚ್ಚಿದಾನಂದ ಸ್ವರೂಪ, ಆ ಜ್ಯೋತಿಯ ಆನಂದವನ್ನು ಅನುಭವ ಮಾಡಬೇಕು ಅಂದರೆ ಮೊದಲು ನನ್ನ ಆತ್ಮ, ನನ್ನ ಆತ್ಮ, ನನ್ನ ಆತ್ಮ, ಈ ಶರೀರವಲ್ಲ, ಸುಡುವ ಕೆಡುವ ಸಾಯುವ ಗಂಡರನ್ನೊಯ್ದು ಒಲೆಯೊಳಗಿಕ್ಕುತ್ತಾಯೆ ಅಂತ ಅಕ್ಕಮಹಾದೇವಿ ಯಾಕೆ ಹೇಳಿದರು ಅಂದರೆ, ಆ ಚನ್ನಮಲ್ಲಿಕಾರ್ಜುನ ಆತ ಅವಿನಾಶಿಯಾಗಿದ್ದಾನೆ, ಅನಾದಿಯಾಗಿದ್ದಾನೆ, ಎಂದು ಸುಡುವುದಿಲ್ಲ, ಸಾಯುವುದಿಲ್ಲ, ಅಗಣಿತ ಮಹಿಮನಾಗಿದ್ದಾನೆ, ಸಚ್ಚಿದಾನಂದ ಸ್ವರೂಪನಾಗಿದ್ದಾನೆ ಅಂತ ಯಾವ ರೀತಿ ಅಕ್ಕ ಮಹಾದೇವಿ ತಿಳಿದುಕೊಂಡಿದ್ಲು, ಅದೇ ಪರಮಾತ್ಮನ ಸಂತಾನ ನಾವೆಲ್ಲ ಆತ್ಮಜ್ಯೋತಿಗಳಂದ ಮೇಲೆ ಆ ಪರಂಜ್ಯೋತಿಯ ಹಾಗೆ ನನ್ನೊಳಗಡೆ ಕೂಡ ಒಂದು ಸಾಯದ, ಸುಡದ, ಕೆಡದ ಒಂದು ಚೈತನ್ಯ ಶಕ್ತಿ ಇದೆ ಅನ್ನುವ ಅರಿವು ನಮಗಾದಾಗ, ಇದು ಮನೆ ಮನೆ ಬೆಳಗುವ ದೀಪ ಚೈತನ್ಯ ನಾನು ಅಂತ ತಿಳಿದಾಗ, ಅದು ಅವಿನಾಶಿ ಅಮರ ನಾನು ಅಂತ ಗೊತ್ತಾದಾಗ ಶ್ರೇಷ್ಠ ಜೀವನ ಆರಂಭವಾಗುತ್ತೆ. ಅದೇ ನಿಜವಾದ ವಿವೇಕ ದರ್ಶನ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿವೇಕ ದರ್ಶನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.